ತೂತ ಇದ್ದಲ್ಲೆಲ್ಲ ಏಡಿ ಇರುತ್ತಂತೆ ಅಪ್ಪ, ಗೊತ್ತಿಲ್ಲ ನಮಗೆ. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದನ್ನು. ಓ, ಸಿಕ್ಬಿಡ್ತು. ನಾನು ಬಿದ್ರೂ ಪರವಾಗಿಲ್ಲ, ಗಿಂಬಲ್ ಬೀಳಬಾರ್ದಂತೆ.
ಬ್ಯಾಂಗ್ಳೂರಿಂದ ಬಂದ್ಬಿಟ್ಟಿದ್ದಾನೆ ಏಡಿ ಹಿಡಿಯಕ್ಕೆ.
Welcome to Arya Bariyanda YouTube channel. Morning friends, ಇವತ್ತು ನಾವು ಏಡಿ ಹಿಡಿಯಕ್ಕೆ ಹೋಗ್ತಾ ಇದೀವಿ.
ಸ್ವಲ್ಪ ಮಳೆ ಬಿಟ್ಟಿದೆ.
ಸ್ವಲ್ಪ ಮಳೆ ಬಿಟ್ಟಿದೆ, ಈಗ ನಾವು ಓಡ್ಬೇಕು. ಹಂಗೀಗ ಸುನಿಲ್ ಹಿಂದಿಂದ ಬರ್ತಾ ಇದ್ದಾಳೆ, ಬನ್ನಿ ಹೋಗೋಣ.
ಅಲ್ಲೊಬ್ರು ಇದ್ದಾರಂತೆ ಏಡಿ ಹಿಡಿಯೋರು. ಇವತ್ತವರು ಇದ್ದಾರಾ ಇಲ್ವಾ ಗೊತ್ತಿಲ್ಲ, ನೋಡಬೇಕು.
ದೊಡ್ಡ
ಆಂಟಿ ತಾತ.
ಆಂಟಿ ತಾತ ನಾನು ಎಲ್ಲ ಬಂದಿದ್ವಿ ಬ್ಯಾಂಗ್ಳೂರಿಂದ.
ನೋಡೋಣ.
ಬ್ಯಾಂಗ್ಳೂರಿಂದ ಬಂದ್ಬಿಟ್ಟಿದ್ದಾನೆ ಏಡಿ ಹಿಡಿಯಕ್ಕೆ.
ಏಡಿ ಹಿಡಿಯಕ್ಕೆ ಬಂದಿದ್ವಿ ನೋಡಿ ಗಾಯ್ಸ್.
ಗೋಳಿಗಟ್ಟೆಗೆ ಬಂದಿದ್ದಾನೆ.
ನೋಡಿ, ನಿನ್ನೆ ಇದೇ ಗ್ರೌಂಡಲ್ಲಿ ಸ್ಪೋರ್ಟ್ಸ್ ಆಗಿತ್ತು, ಇವತ್ತೆಲ್ಲ ಖಾಲಿ ಖಾಲಿ ಇದೆ.
ಏನಂತಪ್ಪ.
ನಮಗೆ ಯಾರಿಗೂ ಏಡಿ ಹಿಡಿಯೋಕ್ಕೆ ಗೊತ್ತಿಲ್ಲ, ಆದರೆ ಏಡಿ ಹಿಡಿಯೋಕ್ಕೆ ಹೋಗೋದಂದ್ರೇ ಏನೋ ಒಂಥರ ಖುಷಿ. ತುಂಬ ದಿನದ ಅಂದ್ಕೊಂಡಿದ್ವಿ ಹೋಗಬೇಕು ಅಂತ, ಇವತ್ತೆಲ್ಲರೂ ಹೊರಟಿದ್ದೀವಿ.
ಓಕೆ, ಬಂದು ತಲುಪಿಟ್ವಿ. ಇಲ್ಲಿ ನೋಡಿ, ದನ ಕಟ್ಟಿದ್ದಾರೆ. ಆರ್ಯ, ದೊಡ್ಡ ತಾತ ಎಲ್ಲ ಹೋಗಿದ್ರು. ನನ್ನ ವಾಯ್ಸ್ ನೋಡಿದರೆ
ತಾತಲ್ಲ ಏನು
ಏಡಿ ಹಿಡಿಯೋರು ಸಿಗಲಿಲ್ಲ ನಮಗೆ. ಈಗ ನಾವೇ ಏಡಿ ಹಿಡಿಬೇಕು. ಬನ್ನಿ ಹೋಗೋಣ. ಇಲ್ಲಿ ದನ ಎಲ್ಲ ಕಟ್ಟಿ ಹಾಕಿದ್ದಾರೆ, ಎತ್ಕೊಂಡಿದ್ದಾರೆ. ಕೆಸರು ಇಲ್ಲಿ ಫುಲ್ಲು. ಇವ್ರಿಗೆ ನೋಡಿ, ನಾನು ಬಿದ್ದರೂ ಪರವಾಗಿಲ್ಲ, ಗಿಂಬಲ್ ಬೀಳಬಾರ್ದಂತೆ. ದನ ಬೇರೆ, ಹಸು ಬೇರೆ ಕಟ್ಟಿ ಹಾಕಿದ್ದಾರೆ ಇಲ್ಲಿ. ನನ್ನನ್ನು ಬಿಟ್ಟು ಹೋಗ್ತೀರಾ ಮಮ್ಮಿ? ಹಿಂದೆ ಬನ್ನಿ ಅಲ್ಲ. ಶೇ. ಅಯ್ಯಯ್ಯೋ, ಜಾರೊಂದುಂಡತ. ಶೇ. ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಸ್ವಲ್ಪ
ಬರ್ತಾ ಇಲ್ಲ.
ಅಲ್ಲಿಗೆ.
ಹುಲ್ಲು ನೆಲ ಮತ್ತೆ ಹೋಗೋಣ.
ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾ ಇದೀವಿ. ನಮ್ಮಲ್ಲಿ ಎಷ್ಟು ಕೋಳಿದೆ ಅಷ್ಟು ಈ ಕೋಳಿದೆ.
ನೋಡು ಕೋಳಿ.
ಕೋಳಿ ಸವಸರ ಆಗ್ಬಿಡ್ತು ನಮಗೆ.
ಕೋಳಿ ಸವಾಸನೆ ಆಗ್ಬಿಡ್ತು.
ನೋಡಿ ಫ್ರೆಂಡ್ಸ್, ಕೋಳಿ.
ಕೋಳಿದೆ. Arya Bariyanda YouTube channel vlog ಆಗ್ತಾ ಇದೆ.
ನನ್ನ ನನ್ನವರು ಯಾರು ಇಲ್ಲ. ಅಮ್ಮ ಅಮ್ಮ ಎತ್ಕಮ್ಮ.
ನೋಡಿ, ಇಬ್ರು ಸರ್ಕಸ್ ಮಾಡ್ತಾ ಇದ್ದಾರೆ, ಅಪ್ಪ, ಸಾರಿ, ಅಮ್ಮ ಮಗ. ಇಲ್ಲಿ ಗದ್ದೆ ಮಾಡಿದರೆ ಎಷ್ಟು ಚಂದ.
ಬೆಳೆಸಿದೆ ನೋಡಿ ಫ್ರೆಂಡ್ಸ್, ಕಷ್ಟಪಟ್ಟು.
ಇದೇನು ಇಲ್ಲಿ ಇಷ್ಟು ಸ್ವಲ್ಪ, ಇಲ್ಲಿ ಒಂದು ಇಷ್ಟು ಅಗಲದ ಸ್ವಲ್ಪ ತೆಲುವು ಇದೆ, ಆಚೆ ಸ್ವಲ್ಪ ಹತ್ರ ಹತ್ರ ಇದೆ.
ಅದು ಕಾಣೋದು.
ಹೌದಾ? ವೆದರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಮಿಸ್ಟ್ ಎಲ್ಲ ಅಲ್ಲಿ ನೋಡಿ, ಬೆಟ್ಟದಲ್ಲೆಲ್ಲ ಎಷ್ಟು ಮಿಸ್ಟ್ ಇದೆ.
ಮಿಸ್ಟಿ ಅಲ್ಲ, ಈಗ ಮಳೆ ಬರ್ತದೆ.
ನಮ್ಮ ಕೊಡೆಗಳೆಲ್ಲ ಇಲ್ಲಿ. ಕಿದ್ದರ ಚಲ್ಲಿ ಕಿದ್ದರ ಚಲ್ಲಿ.
ಇದನ್ನ ಹಿಂಗ್ ಮೇಲೆ
ಬೇಡ ಕಂದ, ಇಲ್ಲಿ ಇಟ್ಕೊಳಕ್ಕಾಗಲ್ಲ. ಗದ್ದೆ ಗದ್ದೆಲೆ ಎಳ್ಕೋತದ ಗದ್ದೆ.
ನೀವು ತೆಗೀರಿ ಇದನ್ನ.
ಗದ್ದೆ.
ಇದ್ದಾರೆ ನೋಡೋಣ ಹೇಗೆ ಎಣಿ ನೋಡ.
ನೋಡಿ ಹೆಂಗೆ ಏಡಿ ಹಿಡಿತಿದ್ದಾರೆ ಅಂತ. ಮಣ್ಣೆಲ್ಲ ಒಕ್ಕಿ ಒಕ್ಕಿ ಆಗ್ತಾ ಇದೆ. ಇಲ್ಲಿ ನೋಡಿ, ತುಂಬಾ ತೂತಗಳಿದೆ. ಇಲ್ಲೆಲ್ಲ ಏಡಿ ಸಿಗ್ಬೋದೇನೋ. ಅಲ್ಲೊಂದು ದೊಡ್ಡ ತೂತ. ಆ ಥರ ತೂತ ಇದ್ದಲ್ಲೆಲ್ಲ ಏಡಿ ಇರುತ್ತಂತೆ ಅಪ್ಪ, ಗೊತ್ತಿಲ್ಲ ನಮಗೆ, ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ಥರ. ಓ ಸಿಕ್ಬಿಡ್ತು, ವಾವ್, ಸಿಕ್ಬಿಡ್ತು ಒಂದು. ವಾವ್, ತಬ್ಬಿ ಒಂದ್ ಸಿಕ್ಬಿಡ್ತು. ಸರಿ ಸರಿ, ಹಿಡಿದು ತೋರಿಸಿ ನಮಗೆ.
ಕೆರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸ್ವಲ್ಪ ಕಾಡು ಅಡ್ದು ಬಿಡಿಸ್ತಾ ಇದ್ದಾರೆ. ಓಕೆ, ನೋಡೋಣ. ಸಿಗುತ್ತಾ? ಎಲ್ಲಿದ್ದಾರೆ?
ಆ ತೋಡಲ್ಲಿ ನೋಡೋದ ಅಲ್ಲಿ ಮುಂದೆ.
ನೋಡು ಅಮ್ಮ.
ಇಲ್ಲಿ ಇಬ್ರು ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಏಡಿ ಸಿಗುತ್ತಾ ಅಂತ, ಆದರೆ ಏಡಿ ಸಿಗ್ತಾನೇ ಇಲ್ಲ. ಆರ್ಯನಿಗೆ ಏಡಿ ಹಿಡಿಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟಿತ್ತು. ದೊಡ್ಡನವ್ರು ಕಾಲ್ ಮಾಡುವಾಗ ಯಾವಾಗಲೂ ನಮ್ಗೆ ಏಡಿ ಸಿಕ್ತು ಏಡಿ ಸಿಕ್ತು ಅಂತ ಹೇಳ್ತಾನೆ ಇರ್ತಾಯಿದ್ರು. ಹಾಗಾಗಿ ಈಗ ನಾವು ಬಂದು ನೋಡಿದ್ರೆ ನಮಗೆ ಒಂದು ಸಿಗ್ತಾ ಇಲ್ಲ, ದೊಡ್ಡಂಗೆ ಮಾತ್ರ ಒಂದು ಏಡಿ ಸಿಕ್ಕಿದೆ ಅಷ್ಟೇ.
ಮರಿನೂ ಸಿಗ್ತಾ ಇಲ್ಲ ನಮ್ಗೆ. ಓ,
ಇಲ್ಲಿಗೆ ನಮ್ಮ ಏಡಿ ಹಿಡಿಯುವ ಆಟ ಮುಗೀತು. ಒಂದೇ ಒಂದು ಏಡಿಯ ಜೊತೆಗೆ ಮನೆಗೆ ಹೋಗ್ತಾ ಇದ್ದೀವಿ.
ನೋಡಿ. ನೋಡು ಎಷ್ಟು ಕುಕ್ಕುಗಳು ಅಂತ.
ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.